ಎಲ್ಲರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆತ್ಮೀಯರೇ, ಅರ್ಜುನನ ದುರಂತದ ಬಗ್ಗೆ ಸಾಕಷ್ಟು ವರ್ಷಗಳ ಹಿಂದೆ ಗೊತ್ತಿತ್ತ? ಅಂತಹ ಒಂದು ಎಚ್ಚರಿಕೆಯನ್ನ ಅವತ್ತು ನೀಡಲಾಗಿತ್ತ? ಹೌದು, ಐದು ವರ್ಷದ ಹಿಂದೆನೇ ಅರ್ಜುನನಿಗೆ ಅಪಾಯ ಇದೆ, ಆತನನ್ನ ರಕ್ಷಿಸಿ ಅಂತೇಳಿ ಮಾಧ್ಯಮದಲ್ಲೇ ವರದಿಯಾಗಿತ್ತು. ಏಳು ವರ್ಷದ ಹಿಂದೆನೇ ಮತ್ತೊಂದು ಸೂಚನೆಯನ್ನು ಕೂಡ ಮಾಧ್ಯಮದಿಂದ ಕೊಡಲಾಗಿತ್ತು. ಆದರೂ ಕೂಡ ಇಲಾಖೆ ಆಗಲಿ, ಸರ್ಕಾರ ಆಗಲಿ ಅಥವಾ ಸಂಬಂಧಿಸಿದವರಾಗಲಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ಅದರ ಪರಿಣಾಮವೇ ಇವತ್ತು ನಾವು ಅರ್ಜುನನನ್ನ ಕಳೆದುಕೊಂಡಿದ್ದೇವೆ. ಐದು ವರ್ಷದ ಹಿಂದೆ ಟಿವಿ ನೈನ್ ನಲ್ಲಿ ಒಂದು ಎಪಿಸೋಡ್ ಅನ್ನ ಮಾಡಿದ್ರು. ಅದರಲ್ಲಿ ಅರ್ಜುನನಿಗೆ ಯಾವ ರೀತಿ ಅಪಾಯ ಇದೆ, ಆತನಿಗೆ ಸ್ಥಿತಿ ಬರಬಹುದು ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿತ್ತು. ನಿಮ್ಗೆ ಗೊತ್ತಿರಬಹುದು, ಜೂನಿಯರ್ ದ್ರೋಣ ಮತ್ತಿಗೋಡು ಶಿಬಿರದಲ್ಲಿ ಆತನಿಗೆ ಸರಿಯಾಗಿ ವೈದ್ಯಕೀಯ ಸೌಲಭ್ಯವಾಗ್ಲಿ ಅಥವಾ ಬೇರೆ ವ್ಯವಸ್ಥೆಯಾಗ್ಲಿ ಸಿಗದೆ ಆತ ದಾರುಣವಾಗಿ ಒದ್ದಾಡಿ ಒದ್ದಾಡಿ ಸಾವಿಗೀಡಾದ. ಅಂತಹ ಸ್ಥಿತಿ ಅರ್ಜುನನಿಗೆ ಬರಬಹುದು ಅಂತೇಳಿ ಟಿವಿ ನೈನ್ ವತಿಯಿಂದ ಐದು ವರ್ಷದ ಹಿಂದೆಯೇ ಒಂದು ಎಪಿಸೋಡ್ ಅನ್ನ ಮಾಡಿದ್ರು. ಅದರ ಪ್ರೋಮೋ ಕೂಡ ಇದೆ, ಅದನ್ನ ನೀವೇ ನೋಡಿ.
ನಾಥ ಮಗುವಾದೆ ನಾನು,
ಜಂಬೂ ಸವಾರಿಯ ಬಿಕಾರಿ ದೊರೆಗೆ ಎಂಜಲೆ ಮೃಷ್ಟಾನ್ನ,
ಎಂಜಲೇ ಮೃಷ್ಟಾನ್ನವಾಯ್ತು.
ಬಂಗಾರದ ಅಂಬಾರಿ ಹೊರುವ ಕೂಲಿಗೆ ಯಾರ್ಯಾರೂ ಇಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ದ್ರೋಣನ ದಾರುಣ ಸ್ಥಿತಿ ಅಂಬಾರಿ ಹಮ್ಮೀರನಿಗೆ ಬಾರದಿರಲಿ. ಅನಾಥ ಅರ್ಜುನ ರಾತ್ರಿ ಎಂಟು ಮೂವತ್ತಕ್ಕೆ.
ನೋಡಿದ್ರಲ್ಲ, ಅಂದು ಅಂದೇ ಟಿವಿ ನೈನ್ ಅವರು ಈ ಭವಿಷ್ಯವನ್ನ ನುಡಿದಿದ್ರು. ಅಂದ್ರೆ ಅರ್ಜುನನಿಗೆ ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ, ಆತನನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿ ಅವತ್ತೇ ಅವರು ಎಪಿಸೋಡ್ ಅನ್ನ ಮಾಡಿದ್ರು. ಆಗ ನಮ್ಮ ಇಲಾಖೆಯವರಾಗ್ಲಿ ಅಥವಾ ಸರ್ಕಾರವಾಗಲಿ ಎಚ್ಚೆತ್ತುಕೊಂಡಿದ್ದಲ್ಲಿ ಖಂಡಿತ ಅರ್ಜುನನನ್ನ ನಾವು ಕಳೆದು ಕಳೆದುಕೊಳ್ತಾ ಇರ್ಲಿಲ್ಲ ಅನ್ನೋ ಸತ್ಯ ಈಗ ನಮ್ಗೆಲ್ರಿಗೂ ಕೂಡ ಅರಿವಾಗಿದೆ. ಆದ್ಮೇಲೆ ಇಷ್ಟೇ ಅಲ್ಲ, ಕೇವಲ ಟಿವಿ ನೈನ್ ಮಾತ್ರ ಅಲ್ಲ, ಸುವರ್ಣ ನ್ಯೂಸ್ ಕೂಡ ಕಳೆದ ಏಳು ವರ್ಷಗಳ ಹಿಂದೆಯೇ ಮಾವುತ ಸಣ್ಣಪ್ಪನನ್ನ ಬದಲಾಯಿಸಿದಾಗ ಅವರು ಒಂದು ಸುದ್ದಿಯನ್ನ ಮಾಡಿದ್ರು. ಅಂದ್ರೆ ಆಯ್ಕೆಯಲ್ಲಿ ರಾಜಕೀಯ ಆಗ್ತಾ ಇದೆ, ದೊಡ್ಡ ಮಾಸ್ತಿಯ ಮಗ ಸಣ್ಣಪ್ಪನನ್ನ ದಿಢೀರಾಗಿ ರಾಜಕೀಯ ಕಾರಣಗಳಿಗಾಗಿ ಮಾವುತನಿಂದ ಅವನು ತೆಗೆದುಹಾಕಲಾಗಿದೆ, ಅಲ್ಲಿ ವಿನುವಿಗೆ ಮಾವುತನಾಗಿ ಅವಕಾಶ ಕೊಟ್ಟಿದ್ದಾರೆ ಅಂತೇಳಿ ಅವತ್ತೇ ಸಾರ್ವಜನಿಕರ ಆಕ್ಷೇಪ ಇದೆ ಅಂತೇಳಿ ಅವತ್ತೇ ಒಂದು ಸುದ್ದಿಯನ್ನ ಮಾಡಿದ್ರು. ಆ ಸುದ್ದಿಯನ್ನ ಒಂದ್ಸರಿ ನೀವು ನೋಡಿ.
ವಿಶ್ವವೇ ನೋಡಿ ಕಣ್ತುಂಬಿಕೊಳ್ಳುವ ಮೈಸೂರು ದಸರಾ ಜಂಬೂ ಸವಾರಿಗೆ ದಿನಗಣನೆ ಶುರುವಾಗಿದೆ. ಈಗಾಗಲೇ ಆನೆಗಳು ಅರಮನೆಯಲ್ಲಿ ಬೀಡು ಬಿಟ್ಟಿದ್ದು ತಾಲೀಮು ಕೂಡ ನಡೆಸ್ತಾ ಇವೆ. ಆದರೆ ಜಂಬೂ ಸವಾರಿಯ ಕೇಂದ್ರ ಬಿಂದು ಅರ್ಜುನ ಆನೆ ಮಾತ್ರ ವ್ಯಥೆಯಲ್ಲಿದೆ.
ಪಾಲನೆ ಪೋಷಣೆ ಇಲ್ಲದೆ ಸೊರಗಿದ್ದಾನೆ ಅರ್ಜುನ. ಅರ್ಜುನನ ಈ ಸ್ಥಿತಿಗೆ ಕಾರಣ ಏನ್ ಗೊತ್ತಾ? ಹೌದು, ವಿಶ್ವವಿಖ್ಯಾತ ದಸರಾದಲ್ಲಿ ಅಂಬಾರಿ ಹೊರುವ ಅರ್ಜುನ ಆನೆ ಈ ಬಾರಿ ಸೊರಗಿ ಹೋಗಿದ್ದಾನೆ. ಕಳೆದ ಬಾರಿಗಿಂತ ಈ ಬಾರಿ ಬರೋಬ್ಬರಿ ಮುನ್ನೂರ ಅರವತ್ತೈದು ಕೆಜಿ ಕಡಿಮೆಯಾಗಿದ್ದಾನೆ. ಇದಕ್ಕೆ ಕಾರಣ ಮಾವುತರ ನಡುವಿನ ವೈಮನಸ್ಸು. ಮಾವುತರ ಮೇಲಾಟದಲ್ಲಿ ಒಬ್ಬಂಟಿಯಾದ ಅರ್ಜುನ, ಮಾವುತನ ಆಯ್ಕೆಯಲ್ಲಿಯೂ ಸ್ವಜಾತಿ ಪ್ರೇಮ. ಈ ಬಾರಿ ದಸರಾ ಜಂಬೂ ಸವಾರಿ ನಡೆಸುವ ಅರ್ಜುನನ ಮೇಲಿರುವವನು ಮಾವುತನೇ ಆಗಿರ್ಬೇಕು ಅನ್ನೋ ಚಿಂತನೆ ಅದ್ ಯಾರಿಗ್ ಬಂದಿದ್ಯೋ ಗೊತ್ತಿಲ್ಲ. ಅದರ ಫಲವಾಗಿಯೇ ಹುಟ್ಟಿದಾಗಿನಿಂದ ಅರ್ಜುನ ಆನೆಯ ಜೊತೆಯೇ ಬೆಳೆದ ಮಹೇಶನನ್ನ ದೂರವಿಟ್ಟು ದಲಿತ ಯುವಕ ವಿನುವನ್ನು ಅರ್ಜುನನ ಮೇಲೇರಿಸುವ ಪ್ರಯತ್ನ ನಡೆಯುತ್ತಿದೆ. ಇದರಿಂದ ಬುಡಕಟ್ಟು ಜೇನುಕುರುಬ ಸಮುದಾಯದ ಮಹೇಶನಿಗೆ ಅನ್ಯಾಯವಾಗ್ತಿದೆ ಎಂದು ಅಲವತ್ತುಕೊಳ್ತಿದ್ದಾರೆ ಸಮುದಾಯದ ಮುಖಂಡರು.
ಎಲ್ಲ ಉಸ್ತುವಾರಿ ಸಚಿವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ರಾಜಕೀಯ ಪ್ರೇರಿತ ಅಂತ ಹೇಳ್ಬೋದು. ಮತ್ತು ದಸರಾ ಒಂದು ಪ್ರೊಸೆಷನ್ ಪ್ರಪಂಚ ನೋಡ್ತಿರೋದ್ರಿಂದ ಅದಕ್ಕೆ ಅನುಭವ ಯಾರಿಗಿದೆ, ಅನುಭವದ ಅರ್ಜುನನ ಹಿಡಿತ ಯಾರಲ್ಲಿದೆ ಅವರಿಗೆ ಕೊಡೋದು ಸೂಕ್ತ ಅದು.
ಕಳೆದ ವರ್ಷ ಜಂಬೂ ಸವಾರಿ ನಡೆಯುವ ಮುನ್ನವೇ ಅರ್ಜುನ ಆನೆಯ ಮಾವುತ ದೊಡ್ಡ ಮಾಸ್ತಿ ತೀರ್ಕೊಂಡಿದ್ದ. ಆಗ ದೊಡ್ಡ ಮಾಸ್ತಿ ಮಗ ಮಹೇಶನಿಗೆ ಜಂಬೂ ಸವಾರಿ ನಡೆಸಲು ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ ತಿಂಗಳಲ್ಲಿ ಸರ್ಕಾರ ಅರ್ಜುನನಿಗೆ ತೆರವಾಗಿದ್ದ ಮಾವುತನ ಸ್ಥಾನಕ್ಕೆ ಬಳ್ಳೆಹಾಡಿಯ ವಿನು ಎಂಬುವನನ್ನ ನೇಮಕ ಮಾಡಿ, ಈ ಬಾರಿ ನಾನು ಅಂಬಾರಿಯನ್ನ ಮುನ್ನಡೆಸಲಿದ್ದು, ಒಂದು ವೇಳೆ ಅಧಿಕಾರಿಗಳು ಮಹೇಶನಿಗೆ ಅವಕಾಶ ನೀಡಿದ್ರೆ ನಾನು ಮರಳಿ ಕಾಡಿಗೆ ತೆರಳುತ್ತೇನೆ ಎನ್ನುತ್ತಾನೆ ವಿನು.
ಈ ಸರಿ ದಸರಾ ನಾನೇ ಸರ್ ಮಾವುತನಾಗಿ ಸರ್ಕಾರ ನೇಮಿಸಿದೆ, ನಾನು ನಡೆಸ್ತಿದ್ದೀನಿ ಸರ್. ಮಾವುತ ನಡೆಸ್ಬೇಕು ಅಂದಮೇಲೆ ಅದು ನಡೆಸಲೇಬೇಕು. ನಾನು ನಡೆಸ್ತೀನಿ ಸರ್. ನನ್ನ ಹತ್ರ ಆ ಧೈರ್ಯ ಇದೆ, ನನ್ನ ಹತ್ರ ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲ ಇದೆ. ಯಾವುದೇ ತೊಂದರೆ ಕಳೆದ ವರ್ಷ ಅಲ್ಲ, ಇತಿಹಾಸದಲ್ಲಿ ಯಾವ ರೀತಿ ಒಂದು ವರ್ಷ ತೊಂದರೆ ಆಗದೆ ನಡೀ ನಡೀತೋ ಅದೇ ವರ್ ಅದೇ ರೀತಿ ಈ ವರ್ಷ ನಡೀತದೆ ಅಂತ ನನ್ನ ಕಾನ್ಫಿಡೆಂಟ್ ಇದೆ ಸರ್.
ಇತ್ತ ಕಳೆದ ವರ್ಷ ಅಂಬಾರಿ ನಡೆಸಿದ್ದ ಮಹೇಶ್ ಕೂಡ ತನಗೆ ಅರ್ಜುನ ಆನೆಯ ಜೊತೆಗೆ ಭಾವನಾತ್ಮಕ ಸಂಬಂಧವಿದ್ದು ನನಗೇ ಅವಕಾಶ ಮಾಡಿಕೊಡಬೇಕು ಎನ್ನುತ್ತಿದ್ದಾನೆ.
ನಮ್ಮ ಮನೆ ದೇವ್ರು, ನಮ್ಮ ಮನೆ ಕುಟುಂಬನೂ ಅದು ಮೊಮ್ಮಕ್ಳಿಗೆ ಒಂಥರ ತಾತನ ಲೆವೆಲ್ಲು, ಮತ್ತು ನಮ್ಮ ಮನೆತನಾಗಿ ಅದು ಒಂಥರ ದೇವ್ರಿದೆ ನಮಗೆ. ಯಾಕಂದ್ರೆ ಬಿಟ್ಟುಕೊಡಕ್ಕೆ ನನಗೆ ಇಷ್ಟ ಇಲ್ಲ ಸರ್. ಅಧಿಕಾರಿಗಳನ್ನ ಗಮನ ತಗೋಬೇಕಿತ್ತು ನಾನು. ಯಾಕಂದ್ರೆ ಬೇರೆ ಆನೆಲ್ಲ ಮಾಡಿ ಮಾಡಿಲ್ಲ. ಅಪ್ಪನಿಂದ ಒಡನಾಟಗಳು ಇದ್ಕೊಂಡು ಅರ್ಜುನಲ್ಲಿ ಒಂದು ಯಶಸ್ವಿಯಾಗಿ ಅದರಲ್ಲಿ ಪರ್ಮನೆಂಟ್ ಮಾಡಿಸಿ ಮಾಡಿಸ್ಕೊಟ್ಟಿದ್ದಾರೆ ನನಗೆ.
ಅರ್ಜುನ ಆನೆಯನ್ನು ಮುನ್ನಡೆಸಲು ಇಬ್ಬರೂ ಸಮರ್ಥರಿದ್ದಾರೆ. ಆದರೆ ಸ್ಥಳೀಯರು ಹೇಳುವ ಪ್ರಕಾರ ಅರ್ಜುನ ಆನೆಗೆ ಮಾವುತನ ಆಯ್ಕೆಯಲ್ಲಿ ಜಾತಿ ರಾಜಕಾರಣ ಸುಳಿದಿದೆಯಂತೆ. ಸರ್ಕಾರ ಇಂಥ ಕೆಲಸಗಳಿಗೂ ಜಾತಿ ರಾಜಕಾರಣ ಮಾಡಿದ್ದೇ ಆದಲ್ಲಿ ನಿಜಕ್ಕೂ ಶೇಮ್ ಶೇಮ್.
ನೋಡಿದ್ರಲ್ಲ, ಇದು ನಾವು ನೀವು ಯಾರು ಹೇಳಿದಲ್ಲ, ಏಳು ವರ್ಷದ ಹಿಂದೆನೆ ಸುವರ್ಣ ನ್ಯೂಸ್ ನಲ್ಲಿ ಬಂದಂತ ಒಂದು ಸುದ್ದಿಯ ಕ್ಲಿಪ್ಪಿಂಗ್ ಇದು. ಅಂದ್ರೆ ಆಗ್ಲೇ ಒಂದು ಒಂದು ರೀತಿಯಲ್ಲಿ ರಾಜಕೀಯವಾಗಿ ಮಹೇಶನನ್ನ, ಅಂದ್ರೆ ಮಹೇಶ ಸಣ್ಣಪ್ಪ ಇಬ್ರು ಒಂದೇನೆ, ಅವರನ್ನ ಬದಲಾಯಿಸಿ ವಿನುಗೆ ಕೊಡಲಾಗಿತ್ತು. ಇಲ್ಲಿ ನಮ್ಮ ಆಕ್ಷೇಪಣೆ ವಿನು ಬಗ್ಗೆ ಖಂಡಿತ ಇಲ್ಲ, ಅದು ನಾವು ಯಾರು ಕೂಡ ವಿನುನ ಜವಾಬ್ದಾರಿ ಮಾಡೋದು ಕೂಡ ಬೇಡ. ಆದ್ರೆ ಯಾರು ಬದಲಾವಣೆ ಮಾಡಿದ್ದಾರೆ ವಿನಾಕಾರಣ, ಅವರು ಇದರ ಜವಾಬ್ದಾರಿಯನ್ನ ಹೊರಲೇಬೇಕಾಗತ್ತೆ. ಯಾವ ಅಧಿಕಾರಿ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ವಿನಾಕಾರಣ. ಯಾಕೆಂದ್ರೆ ದೊಡ್ಡ ಮಾಸ್ತಿಯ ಮಗನಾಗಿ ಆ ಅದೇ ಅರ್ಜುನ್ ಆನೆ ಜೊತೆ ಆಡಿ ಬೆಳೆದಂತ ಮಹೇಶ ಅಥವಾ ಸಣ್ಣಪ್ಪ ಇಬ್ರು ಒಂದೇ ಆಗಿರೋದ್ರಿಂದ ಈ ಕನ್ಫ್ಯೂಷನ್ ಬೇಡ. ಸಣ್ಣಪ್ಪ ಅವ್ರನ್ನ ಯಾಕೆ ದಿಢೀರಾಗಿ ಬದಲಾವಣೆ ಮಾಡಿದ್ರು ಅನ್ನೋದೇ ಆಶ್ಚರ್ಯ. ಈಗ ಏನೋ ಒಂದು ಕಾರಣ ಇರ್ಬೇಕಲ್ಲ, ಆ ಕಾರಣ ನಮ್ಗೆ ಗೊತ್ತಾಗ್ಬೇಕು, ಹೇಳ್ಬೇಕು ಏನ್ ಕಾರಣ. ಒಂದೇ ಆನೆಯ ಜೊತೆ ಒಡನಾಟ ಇದ್ದಂತ, ಅಂತ ಚಿಕ್ಕದ್ರಿಂದ ಆಡಿ ಬೆಳೆದಂತ ಆನೆಯ ಜೊತೆಯಲ್ಲಿ ಎಲ್ಲಾ ಹೊಂದಾಣಿಕೆ ಇದ್ದಂತ ಸಣ್ಣಪ್ಪನನ್ನ ದಿಢೀರಾಗಿ ಬದಲಾವಣೆ ಮಾಡಿ ವಿನುಗೆ ಕೊಡುವ ಅಗತ್ಯ ಏನಿತ್ತು ಅಂದ್ರೆ, ಈಗ ನಾವು ವಿನುನ ದೂಷಣೆ ಮಾಡೋದಕ್ಕಿಂತ ಯಾರು ಬದಲಾವಣೆ ಮಾಡಿದರೆ ಅವರು ಇದರ ಜವಾಬ್ದಾರಿಯನ್ನ ಖಂಡಿತ ಹೊರಬೇಕು. ಅದು ಯಾರು ಯಾಕಾಗಿ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನ ಈಗಾದ್ರೂ ಆ ಸತ್ಯವನ್ನ ನಮ್ಗೆಲ್ರಿಗೂ ಕೂಡ ಹೇಳಿ. ಮತ್ತೆ ನೋಡಿ, ಆನೆ ಬಗ್ಗೆ ಆಗ್ಲಿ ಮಾವುತರ ಬಗ್ಗೆ ಆಗ್ಲಿ ಅದು ಹೇಗೆ ಸರ್ಕಾರ ಆಗ್ಲಿ ಅಥವಾ ರಾಜಕಾರಣಿಗಳ ಆಗ್ಲಿ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದೇ ನಮ್ಗೆ ಆಶ್ಚರ್ಯ. ಅವ್ರಿಗೆ ಹೇಗ್ ಗೊತ್ತಾಗುತ್ತೆ ಹೇಳಿ, ಆನೆ ಯಾವ ಅರ್ಜುನಂದೇನು, ಅರ್ಜುನ್ ಸ್ಟ್ರೆಂತ್ ಏನು, ಅರ್ಜುನನ ಮಾವುತ ಹೇಗಿರ್ಬೇಕು, ಅದೇನು ಬೇರೆ ಸರ್ಕಾರಿ ನೌಕರರ ತರ ಡಿ ಗ್ರೂಪ್ ನೌಕರರ ದಿಢೀರಾಗಿ ಬದಲಾವಣೆ ಮಾಡಿದ ರೀತಿಯಲ್ಲಿ ಮಾವುತನ ಯಾಕೆ ಬದಲಾವಣೆ ಮಾಡ್ತಾರೆ? ಆ ಸರ್ಕಾರಕ್ಕೆ ಏನಾದ್ರೂ ಗೊತ್ತಿರುತ್ತಾ ಈ ಮಾವುತನಿಗೆ ಇಂಥ ಆನೆನೇ ಬೇಕು, ಆ ಆನೆಗೆ ಇಂಥ ಮಾವುತನೇ ಬೇಕು ಅಂತೇಳಿ ಸರ್ಕಾರಕ್ಕೆ ಯಾವ ರೀತಿ ಗೊತ್ತಿರತ್ತೆ ಹೇಳಿ? ಇಲ್ಲೂ ಕೂಡ ರಾಜಕೀಯ ಮಾಡಿದಾರಲ್ಲ, ಇವರಿಗೆ ನಾವು ಏನ್ ಹೇಳು, ಯಾವ ರೀತಿ ಉತ್ತರ ಕೊಡ್ಬೇಕು ಹೇಳಿ? ನಿಜವಾಗಿ ಆ ಟಿವಿ ಅವ್ರು ಹೇಳಿದ್ರಲ್ಲ, ನಿಜವಾಗಿ ಶೇಮ್ ಶೇಮ್ ಇದು. ಯಾವ ಕಾರಣಕ್ಕೆ ಬದಲಾವಣೆ ಮಾಡಿದ್ರು ಅಂತ ನಾವು ಖಂಡಿತ ಹೇಳಲ್ಲ. ಆದ್ರೆ ನೀವು ವಿನಾಕಾರಣ ಬದಲಾವಣೆ ಮಾಡೋದು ಇದೆಯಲ್ಲ, ಇದು ಖಂಡಿತ ಅಕ್ಷಮ್ಯ ಅಂತಾನೆ ಹೇಳ್ಬೇಕು. ಈ ಕಾರಣಕ್ಕಾಗಿ, ಇಂಥ ನಿರ್ಲಕ್ಷ್ಯ ಧೋರಣೆಗಾಗಿ ನಾವು ಇವತ್ತು ಅರ್ಜುನನನ್ನ ನಾವು ಕಳೆದುಕೊಂಡಿದ್ದೇವೆ. ಇಷ್ಟೇ ಮಾತ್ರ ಅಲ್ಲ, ಕಳೆದ ಐದು ವರ್ಷ ಹಿಂದೆ ಟಿವಿ ನೈನ್ ಮತ್ತೊಂದು ಎಪಿಸೋಡ್ ಅನ್ನ ಮಾಡಿತ್ತು. ಅಂದ್ರೆ ಬಳ್ಳಿಯಲ್ಲಿ ಅರ್ಜುನನನ್ನ ಸರಿಯಾಗಿ ನೋಡ್ಕೊಳ್ತಾ, ಅರ್ಜುನನಿಗೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ, ಅವನು ಸೊರಗಿದ್ದಾನೆ, ಈಗ್ಲಾದ್ರೂ ಎಚ್ಚೆತ್ತುಕೊಳ್ಳಿ ಅಂತೇಳಿ ಆ, ಆಗ್ಲೂ ಕೂಡ ಅವರು ಒಂದು ಎಪಿಸೋಡ್ ಅನ್ನು ಮಾಡಿದ್ರು. ಅದನ್ನ ನೋಡಿ ಕೂಡ ಯಾರು ಎಚ್ಚೆತ್ತುಕೊಳ್ಳಿಲ್ಲ. ಅರ್ಜುನ ವೀಕ್ ಆಗ್ತಾ ಬಂದಿದ್ದಾನೆ, ಅದಕ್ಕೆ ಕಾರಣ ಆತನ ಮೇಲಿದ್ದಂತ ನಿರ್ಲಕ್ಷ್ಯ, ಆ ಸರಿಯಾಗಿ ನೋಡ್ಕೊಳ್ತಿರ್ಲಿಲ್ಲ ಅಂತೇಳಿ ಅವತ್ತು ಐದು ವರ್ಷದ ಹಿಂದೆ ಟಿವಿ ನೈನ್ ಅವರು ಮಾಡಿದಂತ ಎಪಿಸೋಡ್ ಅನ್ನ ನೀವು ಒಂದ್ಸರಿ ನೋಡಿ.
ಶಿಬಿರಕ್ಕೆ ಹೋದ್ರೆ ಅರೆಹೊಟ್ಟೆ. ಅಂಬಾರಿ ಅರ್ಜುನನ್ನ ಪಡೆಗೀಗ ಆಹಾರದ ಕೊರತೆ ಎದುರಾಗಿದೆ. ಸರ್ಕಾರದ ಕಣ್ಣಿಗೆ ಈ ಮೂಕ ಪ್ರಾಣಿಗಳ ವೇದನೆ ಕಾಣ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗಿದ್ದು, ಅಂಬಾರಿ ಅರ್ಜುನನ ಪಡೆಗೀಗ ಆಹಾರದ ಕೊರತೆ ಎದುರಾಗಿದೆ. ಇದನ್ನ ನೀಗಿಸಬೇಕಾದಂತಹ ಸರ್ಕಾರ ಕಣ್ಮುಚ್ಚಿ ಕುಳಿತಿದ್ಯಾ? ಹಾಗಾದ್ರೆ ಸರ್ಕಾರದ ಕಣ್ಣಿಗೆ ಈ ಮೂಕ ಪ್ರಾಣಿಗಳ ವೇದನೆ ಕಾಣ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇರೋದು. ಯಾಕಂದ್ರೆ ದಸರಾ ಆನೆಗಳಿಗೆ ಕಾಡಲ್ಲಿ ಸೂಕ್ತ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ವಿಚಾರ. ಗಜಪಡೆಯ ಕ್ಯಾಪ್ಟನ್ ಅರ್ಜುನ ಸೇರಿ ಆನೆಗಳಿಗೆ ಆಹಾರದ ಕೊರತೆ ಎದುರಾಗ್ತಾ ಇದೆ. ಬಳ್ಳೆ ಶಿಬಿರದಲ್ಲಿರುವ ಆನೆ ಅರ್ಜುನ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಲ್ಲಿರುವಂತಹ ಬಳ್ಳೆ ಶಿಬಿರದಲ್ಲಿ ಆನೆ ಅರ್ಜುನ ಇದ್ದು, ಆಹಾರಕ್ಕಾಗಿ ಅರ್ಜುನ ಈಗ ಯಾತನೆ ಪಡ್ತಾ ಇರುವಂತಹ ಒಂದು ವಿಚಾರ ಈಗ ಗೊತ್ತಾಗಿರೋದು. ದಸರಾ ವೇಳೆ ಬೆಣ್ಣೆ ಕಾಳುಗಳ ಮೃಷ್ಟಾನ್ನ ಭೋಜನ, ಆದ್ರೆ ವಾಪಸ್ ಸ್ವಸ್ಥಾನಕ್ಕೆ ಮರಳಿದಂತಹ ಸಂದರ್ಭದಲ್ಲಿ ಮೇವು ಅಷ್ಟೇ ಅಲ್ಲ, ನೀರಿಗೂ ಸಮಸ್ಯೆ ಎದುರಾಗಿರೋದು. ಮೇವಿಗಾಗಿ ಕಿಲೋಮೀಟರ್ ಗಟ್ಟಲೆ ಅರ್ಜುನ ಸುತ್ತಾಡ್ತಾ ಇದ್ದು, ಈ ವೇಳೆ ಕಾಡಾನೆಗಳ ದಾಳಿಗೆ ಒಳಗಾಗುವಂತಹ ಭೀತಿ ಕೂಡ ಅರ್ಜುನನ್ನ ಕಾಡ್ತಾ ಇದೆ. ಈಗಾಗಲೇ ಎರಡು ಬಾರಿ ಆಹಾರ ಅರಸಿ ಕಾಡಿನೊಳಗಡೆ ತಪ್ಪಿಸಿಕೊಂಡಿದ್ದ ಅರ್ಜುನ ಈ ವಿಚಾರವಾಗಿ ಆತಂಕ ಮೂಡಿಸಿದ್ದ. ಬಳ್ಳಾರಣ್ಯದಲ್ಲಿ ಕೇಳುವವರು ಯಾರೂ ಇಲ್ವಾ ಅರ್ಜುನನ ರೋದನೆ ಅನ್ನುವಂತಹ ಪ್ರಶ್ನೆನ ಈಗ ಮಾವುತರು ಕೇಳ್ತಾ ಇದ್ದಾರೆ.
ನೋಡಿದ್ರಲ್ಲ, ಕಳೆದ ಐದು ವರ್ಷದ ಹಿಂದೆಯೇ ನೀಡಿದಂತ ಎಚ್ಚರಿಕೆಯನ್ನ ಯಾರು ಕೂಡ ತೆಗೆದುಕೊಳ್ಳಿಲ್ಲ. ಅದಕ್ಕಾಗಿ ಇವತ್ತು ನಾವು ಬೆಲೆ ತೆತ್ತಿದ್ದೇವೆ. ಆ ಅಂದ್ರೆ ಒಂದನ್ನು ನಾವು ಅಲ್ಲಿ ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಸ್ಥಳೀಯ ಅರಣ್ಯ ಅಧಿಕಾರಿಗಳು ಒಳ್ಳೆ ಒಳ್ಳೆ ಅಧಿಕಾರಿ ಅರಣ್ಯ ಅಧಿಕಾರಿಗಳಿದ್ದಾರೆ, ಆ, ಮತ್ತೆ ಡಾಕ್ಟರ್ಗಳಿದ್ದಾರೆ. ಅವ್ರು ಯಾರ ಮಾತನ್ನು ಕೂಡ ಹಿರಿಯ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗಿ ಕೇಳ್ತಾ ಇಲ್ಲ. ಅವರು ಮೇಲಿಂದ ಏನು ಆದೇಶ ಬರುತ್ತೆ ಅದನ್ನು ಪಾಲನೆ ಮಾಡ್ಲೇಬೇಕಾಗತ್ತೆ. ಇನ್ನಾದ್ರೂ ಆ ಸ್ಥಳೀಯ ಸಮಸ್ಯೆಗಳಿಗೆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಬೆಂಗಳೂರಿನ ಎ ಸಿ ಕೊಠಡಿಯಲ್ಲಿ ಕುಳಿತು ತೆಗೆ ನಿರ್ಧಾರ ತೆಗೆದುಕೊಳ್ಳುವುದನ್ನ ಇನ್ನು ಮುಂದಾದ್ರೂ ನಿಲ್ಲಿಸಲಿ. ಸ್ಥಳೀಯರಿಗೆ ಅವರ ಮಾತಿಗೆ ಅವರ ಅವರ ಅನುಭವಕ್ಕೆ ಬೆಲೆ ಕೊಡ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋಣ. ಇನ್ನು ಮುಂದೆ ನಾವು ಯಾವುದೇ ಮಾವುತರನ್ನಾಗ್ಲಿ, ವಿಶೇಷವಾಗಿ ವಿನುವನ್ನಾಗ್ಲಿ ನಾವು ಅದನ್ನ ದೂಷಣೆ ಮಾಡೋದು ಬೇಡ. ಯಾವುದೋ ಒಂದು ಕಾರಣಕ್ಕೆ ನಾವು ಅರ್ಜುನನನ್ನ ಕಳೆದುಕೊಂಡಿದ್ದೇವೆ. ಯಾಕಂದ್ರೆ ವಿನು ಸಾಕಷ್ಟು ಬಾರಿ ಆ ನಮ್ಮ ಅಂಬಾರಿಯನ್ನು ಕೂಡ ಸಾಕ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದ್ರೆ ಅವತ್ತು ಯಾವುದೋ ಒಂದು ಕಾರಣಕ್ಕೆ ಅವ್ರ ಜೊತೆಯಲ್ಲಿ ಇರ್ಲಿಲ್ಲ. ಅರ್ಜುನ ನಮ್ ಜೊತೆ ಇವತ್ತು ಕೂಡ ಇಲ್ಲ. ಹಾಗಾಗಿ ಯಾರನ್ನೂ ನಾವು ದೂಷಣೆ ಮಾಡೋದು ಬೇಡ. ಆ ಸಣ್ಣಪ್ಪನನ್ನ ಬದಲಾವಣೆ ಮಾಡಿದ ಅಧಿಕಾರಿಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಅವ್ರು ಮಾತ್ರ ಇದೆಲ್ಲದಕ್ಕೂ ಕೂಡ ಜವಾಬ್ದಾರಿಯನ್ನ ಹೊರಲೇಬೇಕಾಗುತ್ತೆ. ಆ ಯಾಕಾಗಿ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನ ಇನ್ನಾದ್ರೂ ಅವರು ತಿಳಿಸ್ಲಿ. ಇನ್ನಷ್ಟು ಮಾಹಿತಿಗಳಿದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ.